ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್
ಕಳಿಸಿ ಕಳಿಸಿ ಇಲ್ಲ, ಇನ್ನೊಂದು ಅವ್ರಿಗೆ ಅದು ಆಕ್ಸಿಡೆಂಟ್ ಆಗಿ ಎಷ್ಟು ವರ್ಷ ಆಯ್ತು ಅದು?
ಆಯ್ತು, ಹೇಳ್ತೀನಿ ಸರ್.
ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ.
ಆಕ್ಸಿಡೆಂಟ್ ಆಗಿ ಎಷ್ಟು ವರ್ಷ ಆಯ್ತು ರೀ? ಮೂರು ವರ್ಷ ಸರ್.
ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್
ಇಲ್ಲೇ ಸರ್, ಎದುರುಗಡೆ.
ಮೂರು ವರ್ಷ ಮೂರು ವರ್ಷ ಮೂರು ವರ್ಷ ಆದರೂ ಅವ್ರು ಯಾರೋ ಒಬ್ಬರು ಸಂಪರ್ಕ ಮಾಡಿಲ್ಲ ಅವರಿಗೆ.
ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ಒಂದು ವಿಶೇಷ ಚೇತನರ ಸಂ ಸಂದರ್ಶನದ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ.
ಮಾಡಿಲ್ಲ. ಅವರೇ ಒಪ್ಕೊಳ್ತಾರಲ್ಲ ಮಾಡಿಲ್ಲ ಅಂತ. ಮುಂದ್ಗಡೆ ಗಲಾಟೆ ಆಗುತ್ತಲ್ಲ.
ಅದನ್ನು ಹಂಚಿಕೊಂಡವರು ಯೇಸುನಾಥನವರು, ಸಾಮಾಜಿಕ
ಹೌದು ಹೌದು, ನೋಡಿದೆ ನೋಡಿದೆ.
ಹಾಂ.
ಕಾರ್ಯಕರ್ತರು, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು.
ಆಮೇಲೆ ಅದು ಏನು ಪೊಸಿಷನ್ ಅದು ಈಗ? ಕಾಲನ್ನು ಮತ್ತೆ ರೀ ಆಪ್ರೇಷನ್ ಮಾಡಿಸ್ಬೇಕಾ ರಾಡ್ ಅದನ್ನು?
ಇವರ ವರದಿಯನ್ನು ತಾವು ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀನಿ.
ಅದೆಲ್ಲ ಒಳ್ಳೇದೇ, ಓ ಒಳ್ಳೇದು.
ನಮಸ್ಕಾರ, ಧನ್ಯವಾದಗಳು.
ಈಗ ನಿಮ್ಗೆ ಇಲ್ಲ ಇಲ್ಲ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಹ್ಞೂ ರೀ.
ನಿಮ್ಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಆಕ್ಸಿಡೆಂಟ್ ಯಾವ ಎಲ್ಲಿ ಏನಾಯ್ತು ಅದು, ಯಾವಾಗಾಯಿತು?
ಹಾಂ ಸರ್, ನಾನು ನಡ್ಕೊಂತ ಬರ್ತಿದ್ದೆ ಸರ.
ಹಾಂ
ಗಾಡಿ ಹಸ್ಕೊಂಡು ಹೋಗ್ಯಾರ ರೀ, ಅವರು ಸಿಕ್ಕಿಲ್ಲ ರೀ ಸರ.
ಹಾಂ
ಅವರು ಸಿಕ್ಕಿಲ್ಲ ರೀ. ಹಾಗಾಗಿ ತಾಯಾರು ಇದು ಮಾಡ್ಕೊಂಡು ಇದು ಮಾಡ್ಕೊಂಡ್ ಬಂದಾರ ರೀ ಆಸ್ಪತ್ರೆಗೆ.
ಹಾಂ
ಹಾಗಾಗಿ ಹೊಳ್ಳಿ ರಾಡ್ ತರ್ಸ್ಬೇಕು ರೀ ನಾನು ಸರ.
ಹಾಂ.
ಹಾಗಾಗಿ ಅದಕ್ಕೆ ನಮಗೆ ರೇಷನ್ ಕಾರ್ಡ್ನಾಗ ನಮ್ಮ ಹೆಸರು ಇಲ್ಲ ರೀ ಸರ್.
ಏನು ಇಲ್ಲ, ನೀವು ರೇಷನ್ ಕಾರ್ಡ್ನಾಗ ಹೆಸರೇ ಹಾಕಿಲ್ಲ?
ಸರ್, ಅವ್ರು ಏನೂ ಮಾಡಿಲ್ಲ ಸರ್ ಅವರು.
ಅದಲ್ಲ, ಇರಲಿ, ನಾನು ನಿಮಗೆ ಕೇಳ್ತಾ ಇದ್ದೀನಿ. ಈಗ ನಮ್ಮದು ಯೂ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಅವರು ಯಶನಾಥ್ ಅವ್ರು ನಿಮ್ಗೆ ಸಂಪರ್ಕ ಮಾಡ್ಯಾರ.
ಹ್ಞೂ ಸರ್.
ನಾವು ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ನಿಮ್ಮ ಸಮಸ್ಯೆ ಏನಾದರೂ ಇದ್ರೆ ಸಮಸ್ಯೆ ಮಾಡು ಅಂದ್ರೆ ತ ನಿಮ್ಮ ಒಪ್ಪಿಗೆ ಇದ್ರೆ ಸಮಸ್ಯೆ.
ಸರ ನಮ್ಮ ಸರ್ ನಮ್ಮ ಸಮಸ್ಯೆ ಅಂದ್ರೆ ನಮ್ಗೆ ಯಾವುದು ಸರ್ಕಾರದಿಂದ ಯಾವುದು ಸವಲತ್ತು ಇಲ್ಲ ಸರ.
ಹ್ಞೂ
ನನ್ನ ಪಗಾರ ಇಲ್ಲ, ನನ್ನ ಬಸ್ ಫ್ರೀ ಇಲ್ಲ,
ಇಲ್ಲ ಇಲ್ಲ, ಇರಲಿ ಇರಲಿ ಇರಲಿ, ಪರವಾಗಿ ಇಲ್ಲ ಇರಲಿ.
ಯಾವುದೂ ಇಲ್ಲ ನೋಡಿರಿ ಸರ. ಈಗ ನನ್ನ ಪಗಾರ ಇಲ್ಲ ಸರ.
ನಾನು ಹೇಳೋದು ಕೇಳಿರಿ, ನೀವು ಹೇಳ್ತಾ ಇದ್ರಲ್ಲ ಈ ಸಮಸ್ಯೆಯನ್ನ ಈ ಯೇಸುನಾಥನವರು ಈಗಾಗಲೇ ವಿಡಿಯೋ ಮಾಡಿದಾರಲ್ಲ, ಈ ವಿಡಿಯೋನ ತಾ ಸಮಸ್ಯೆ ಹೇಳ್ಕೊಳ್ಳೋಕೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡುವಂತ ತಮ್ಮದೇನು ಒಪ್ಪಿಗೆ ಇದ್ರೆ ಮಾಡ್ತೀವಿ, ಇಲ್ಲ ಸರ್ ಮಾಡಬೇಡ್ರಿ ಅಂದ್ರೆ ಬಿಡ್ತೀವಿ.
ಹ್ಞೂ ಹ್ಞೂ ಸರ್. ಯಾ ಏ ಮಾಡಿರಿ ಸರ, ಮಾಡಿ ನಾ ಹಂಗೆ ಐತಿರದ ಮಾಡಿರಿ.
ಅಲ್ಲಲ್ಲ, ನಾಳೆ ಮುಂದೆ ಯಾರಾದರೂ ಏ ಯಾರಪ್ಪ ನೀ, ಯಾರು ಹೇಳೋರು ನಿಮಗೆ ಫೋನ್ ಮಾಡಿ ಒತ್ತಡ ಮಾಡ್ಯಾರನೋ, ನಿಮ್ಗೆ ಬೇಕಂತ ಕೇಳ್ಯಾರನೋ ಅಂತ ಅಂದಾಗ ನೀವು ಹೇಳ್ಬಾರ್ದು. ನಿಮ್ಮ ಇಚ್ಛಾಶಕ್ತಿ ಇದ್ರೆ ಇಚ್ಛಾಶಕ್ತಿ ಇದ್ದರೆ ನಾಲ್ಕು ಜನರಿಗೆ ತೋರಿಸ್ತೀವಿ, ಯಾಕಂದ್ರೆ ನಿಮ್ಮ ಸಮಸ್ಯೆ ಅದ ಅಂತೇಳಿ.
ಇಲ್ಲ ಸರ. ಸರ ಈಗ ಹೇಳ್ತೀನಿ ಕೇಳ್ರಿಲ್ಲ.
ಹಾಂ
ಈಗ ನಂದು ಇರೋದ ಪೊಸಿಷನ್ ಹಂಗೈತಿ ಸರ. ಹಾಗಾಗಿ ವಿಡಿಯೋ ಮಾಡ್ಯಾರ ಅವ್ರು ಸರ್.
ಹ್ಞೂ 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 ಹ್ಞೂ.
ಅದ್ರ ಸಂಬಂಧ ವಿಡಿಯೋ ಮಾಡ್ಯಾರ ಅವರು ಸರ್.
ಅಲ್ಲಲ್ಲ, ಒಳ್ಳೇದು. ಈಗ ಈಗ ನಮ್ಮದು ನಮ್ಮದು ಯೂಟ್ಯೂಬ್ ಚಾನಲ್ ನಿಮ್ಮಂಥ ಅಂಗವಿಕಲರಿಗೆ ಸಮಸ್ಯೆನ ಹೇಳ್ಕೊಂಡು ನಾಲ್ಕು ಜನರಿಗೆ ತಿಳಿಸಿ ನಿಮ್ಗೆ ಏನಾದ್ರು ಉಪ ಉಪಯೋಗ ಆಗಲಿ, ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ನಮ್ಮ ಚಾನಲ್ದು ಇರ್ತದೆ.
ನಂದು ಏ ಯೂಟ್ಯೂಬ್ಗೆ ಹಾಕ್ರಿ ಸರ, ಯೂಟ್ಯೂಬ್ಗೆ ಹಾಕ್ರಿ, ಯೂಟ್ಯೂಬ್ ಬಿಡಿರಿ.
ಹಾಂ ಹಾಂ ಸರಿ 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 ಓಕೆ. ಈಗ ನಾ ಅವ್ರಿಗೆ ಮಾತಾಡ್ತೀನಿ ಕೊಡ್
ಈಗ ನಂದು ಇರೋದು ಹಂಗೈತೆ ಸರ. ಈಗ ಯಾರ ಪ್ರೊಪರ್ ಈಗ ನೋಡಿರಿ ಸರ, ಒಂದು ಮಾತು ಹೇಳ್ತೀನಿ ಕೇಳಿರಿ ಸರ.
ಹೇಳಿ ಹೇಳಿ.
ಈಗ ನಂದ್ರಾಗ ರೇಷನ್ ಬರ್ತಾ ಇಲ್ಲ ಒಂದನೇದ್ದು ರೀ ಸರ, ನನಗೆ ಪಗಾರ ಬರ್ತಾ ಇಲ್ಲ ಎರಡನೇದ್ದು ರೀ ಸರ.
ಹ್ಞೂ ಹಾಂ
ಆಮೇಲೆ ಈಗ ನಮ್ಮ ಹೆಣ್ಮಕ್ಳು ದುಡಿಬೇಕು, ಒಲೆ ಹತ್ಬೇಕು ರೀ ಸರ.
ಅದೇ ಸಮಸ್ಯೆ ಇದೆ, ಸಮಸ್ಯೆ ಇದೆ. ಸಮಸ್ಯೆನೇ ನಾಲ್ಕು ಜನರಿಗೆ ಗೊತ್ತಾದಾಗೆ ನಾನು ನಿಮ್ಮ ಸ್ಥಳೀಯರ ಸ್ಥಳೀಯ ಜನರಿಗೆ ಗೊತ್ತಾ.
ಇಡೀ ಅದ್ರಾಗ sir U D I D U D I D card ಮಾಡ್ಸಕ್ಕೆ ಹೋದ್ರೆ ಸರ, ಅದು ಅದು U D I D card ಮಾಡಿಕೊಟ್ಟಿಲ್ಲ ರೀ ಸರ.
ಹಾಂ, ಏನಂದಾರ ರೀ? ನೀವು ಅದು ಅರ್ಜಿ ಹಾಕಿರೇನು ಆನ್ಲೈನ್ದಾಗ?
ಇಲ್ಲ ಸರ, ಹಾಕಿಲ್ಲ ರೀ, ನಮ್ಗೆ ಮಾಹಿತಿ ಇಲ್ಲ ರೀ ಸರ್. ನಾವು ಆಡಿಯೋ ಆಡಿಯೋ ಮನುಷ್ಯರು ರೀ ಸರ.
ಹೌದಾ?
ಹೆಬ್ಬಟ್ಟು ರೀ, ಓ ಓ ಅನ್ನಕ್ಕೆ ಬರಲ್ಲ. ಇದು ಯಾವ ಅಕ್ಷರ ಅಂತ ಇನ್ನೊಬ್ರು ಕೇಳ್ಬೇಕು. ನಾ ಬಸ್ ಹತ್ತಕತ್ರ ರೀ, ಯಾವ್ದು ಹೋಗ್ತೀನಿ ಬಸ್ ಅಂತ ಕೇಳಿ ಹತ್ಬೇಕು ರೀ ಸರ್ ನಾನು.
ಸರಿ ಸರಿ ಸರಿ, ಇರಲಿ. ಅಲ್ಲಲ್ಲ ಈಗ ಎಕ್ಸ ಅಲ್ಲಲ್ಲ ನಾನು ಹೇಳೋದು ಕೇಳಿರಿ, ಆಕ್ಸಿಡೆಂಟ್ ಆಗಿ ಆಪ್ರೇಷನ್ ಆಗಿ ಮೂರು ವರ್ಷ ಆಯ್ತು ನಿಮ್ಮದು.
ಹೆಬ್ಬಟ್ಟು ರೀ ಸರ.
ಹ್ಞೂ ಸರಿ, ನಿಮ್ಮ ಹೆಸರು ನಿಮ್ಮ ಹೆಸರು ಏನಂದ್ರಿ?
ಹಾಂ, ಮೂರು ವರ್ಷ ಆತು ಸರ್. ಹೇಮಂತ ಹೊರಕೇರಿ ಸರ್.
ಹೇಮಂತ, ತಂದೆ ಹೆಸರು?
ಮಲ್ಲಪ್ಪ ಹೊರಕೇರಿ.
ಹೊರಕೇರಿ. ನಿಮ್ಮ ಪ್ರಾಪರ್ ಇರೋದು ಊರು?
ಹೊಸ ಡಾಂಬರ್ ಸರ್.
ಹೊಸ ಡಂಬಳ. ಓಕೆ, ಅವರಿಗೆ ಇವರಿಗೆ ಯಶನಾಥನವ್ರಿಗೆ ಕೊಡಿರಿ, ನಾನು ಮಾತಾಡ್ತೀನಿ ಅವರಿಗೆ, ನಮ್ಮವರಿಗೆ.
ಹಾಂ, ಕೊಟ್ಟು ನೋಡಿ ಸರ್.
ಹಾಂ, ಕೊಡಿ ಕೊಡಿ.
ಹ್ಞೂ, ಕೇಳಿದ್ರಲ್ಲ ಸರ್?
ಹಾಂ, ಕೇಳಿದೆ ಕೇಳಿದೆ ಯಶನಾಥನವರೇ. ನೋಡೋಣ, ಈ ವಿಡಿಯೋ ಇವಾಗ ನಾನು ಎಡಿಟ್ ಮಾಡಿ ಪ್ರಸಾರ ಮಾಡೋಣ.
ಹ್ಞೂ ಹ್ಞೂ
ಪಾಪ ಅವ್ರಿಗೆ ಏನಾದರೂ ನಾಲ್ಕು ಜನ ಯಾರಾದ್ರು ಹೆಲ್ಪ್ ಮಾಡಲಿ ಲೋಕಲ್ದವರು.
ಹಾಂ ಹಾಂ
ಮುಂದಿನ ದಿನ ನೋಡೋಣ, we are W M R ಡಬ್ಲ್ಯೂಗಳ ವಿಚಾರ ಆಮೇಲೆ ಮಾತಾಡೋಣ. ಈಗ ಈ ವಿಚಾರನ ನೋಡೋಣ, ಪಬ್ಲಿಷ್ ಮಾಡ್ತೀನಿ, ಓಕೆನಾ?
ಹಾಂ ಹಾಂ ಆಯ್ತು. Okay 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 sir, okay.
Okay, thank you thank you ನಮಸ್ತೆ.
ಅವ್ರ ಆಧಾರ್ ಕಾರ್ಡ್ ಕಳಿಸ್ತೀನಿ ಈಗ.
ಓಕೆ, ಕಳಿಸ್ಕೊಡಿ ಕಳಿಸ್ಕೊಡಿ. ಓಕೆ.
ಸ್ನೇಹಿತರೆ ನಮಸ್ತೆ, ನಾನು ಹೊಸ ಡಂಬಾಳ ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಒಬ್ಬರು ವಿಶೇಷ ಚೇತನ ಇದ್ದಾರೆ, ಅವ್ರು ನಾನು ಹುಡಿಕೊಂಡು ಬಂದಿದ್ದಾರೆ. ಇದ್ರ ಬಗ್ಗೆ ಅವರ ಕಷ್ಟ ಸುಖಗಳನ್ನ ಅವರೇ ಹೇಳ್ತಾರೆ. ಅದರಿಂದ ನಿಮಗೆ ನಾನು ಪರಿಚಯ ಮಾಡಿಕೊಡ್ತೀನಿ.
ಸರ್ ನಮಸ್ಕಾರ ಸರ್.
ಹಾಂ.
ನಾವು ಅಂಗವಿಕಲ ಸರ. ನನಗೆ ಅದರಿಂದ ಏನಾಗಿಲ್ಲ ಸರ. ಈಗ ನನಗೆ ರೇಷನ್ ಬರ್ತಾ ಇಲ್ಲ, ನಮ್ಗೆ ಮಾಹಿತಿ ಗೊತ್ತಿಲ್ಲ ಸರ.
ಹ್ಞೂ
ನಮ್ಮೂರು ಇದರಿಂದ ಅದು ಏನು ಆಗ್ಬೇಕು ಸರ, ನೀವು ಹೇಳ್ಕೊಡ್ಬೇಕು ರೀ. ನಮ್ಮ ಹೆಣ್ಮಕ್ಳು ದುಡಿಬೇಕು, ನಾನು ಒಲಿ ಹತ್ತಬೇಕು ಸರ. ನನ್ನ ಹಿಂದೆ ಯಾರೂ ಇಲ್ಲ, ಅಕ್ಕ ಇಲ್ಲ, ತಂಗಿಲ್ಲ, ಅಣ್ಣ ಇಲ್ಲ ಸರ. ನಾವು ಒಬ್ಬನೇ, ಮದುವೆ ಆಗೈತಿ.
ಹ್ಞೂ
ನಮ್ಮ ಹೆಣ್ಮಕ್ಳು ದುಡಿಬೇಕು, ನಾವು ಒಲಿ ಹತ್ತಬೇಕು ಸರ. ಇದ್ರ ಬಗ್ಗೆ ಮಾಹಿತಿ ನೀವೇ ಹೇಳ್ಕೊಡ್ಬೇಕು ರೀ. ನನ್ನ ಕಾಲು ಹಿಂಗೆ ಆಗೈತೆ ಸರ.
ಆ ಕಡೆಯಿಂದ ಬನ್ನಿ, ನೋಡ್ತಾರೆ ಜನ.
ಆಮೇಲೆ ನೀವು ಈ ಕಡೆ ಬರ್ಬೇಕು ಸರ್.
ಹಾಂ, ಕೂತ್ಕೊಳ್ಳಿ. ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳಕ್ ಸಟ್ಕನ ಬರಲ್ಲ ಸರ್.
ಹಾಂ ಸ್ನೇಹಿತರೆ, ಈಗ ನಾನು ಇವ್ರ ಹತ್ರ ಕೇಳಿದ್ದೀನಿ, ಇವ್ರು ಅಂಗವಿಕಲರಾಗಿದ್ದಾರೆ ಅಂತ ನನಗೀಗ ಹೇಳ್ತಾ ಇದ್ದಾರೆ.
ಎಲ್ಲ.
ಈಗ ಸಂಬಂಧಪಟ್ಟ ಎಮ್ ಆರ್ ಡಬ್ಲ್ಯೂ ಗದಗಿಗೆ ನಾನು ಫೋನ್ ಮಾಡಿದ್ದೀನಿ. ಈಗ ನನಗೆ ನಂಬರ್ ಕಳಿಸಿದ್ದಾರೆ ಎಮ್ ಆರ್ ಡಬ್ಲ್ಯೂದು. ಈಗ ಎಮ್ ಆರ್ ಡಬ್ಲ್ಯೂ ಇಂದ ಇವ್ರಿಗೆ ಕೆಲಸ ಮಾಡಿಸ್ತಾನ, ನೋಡೋಣ. ಸರ, ನಿಮಗೆ ಗ್ರಾಮ ಪಂಚಾಯತಿಂದ ಬಿ ಆರ್ ಡಬ್ಲ್ಯೂ ಅಂತ ಇದ್ದಾರೆ, ಅವರು ಮನೆ ಮನೆಗೆ ಬಂದು ಸಂದರ್ಶನ ಮಾಡ್ಬೇಕು ನಿಮ್ಗೆ.
ಹ್ಞೂ ಸರ್. ಮಾಡಿಲ್ಲ ಸರ್, ಅವ್ರು ಯಾರು ಏನು ಮಾಡಿಲ್ಲ ಸರ್. ನಾನು ಅಂತ ಬಂದಿಲ್ಲ ಸರ್, ನನ್ಗೆ ಮಾಹಿತಿನೂ ಗೊತ್ತಿಲ್ಲ ಸರ್ ಅದು.
ಹಾಂ ಹಾಂ
ನಾ ಯಾರು ಬಂದಿಲ್ಲ ಸರ್. ನಮ್ಗೆ ಒಂದು ಕಾರ್ಡ್ ಅನ್ನೋದು ಮತ್ತೆ ಮಾಡಿ ಬರ್ತಿಲ್ಲ ಸರ್.
ಹಾಂ
ದವಾಖಾನೆ ರಾಡ್ ಹಾಕಬೇಕಾದ್ರೆ ಸರ್ ನಮ್ದು ಪ್ರೂಫ್ ಕೇಳಿ ಸರ್. ರೇಷನ್ ಕಾರ್ಡ್ನಾಗ ಹೆಸರು ಇರ್ಲಿಕ್ಕ ದುಡ್ಡು ಕಟ್ಸ್ಕೊಂಡ್ರು ಸರ್.
ಹ್ಞೂ
ನಮ್ಮ ತಾಯಿ ಇದ್ಲು, ನಮ್ಮ ತಾಯಿ ಬೇಕಾದ್ರೆ ದುಡ್ಡು ಕಟ್ಸ್ಕೊಂಡು ಮಾಡಿಸಿ ಬಂದ್ರು ಸರ್.
ಹ್ಞೂ ಹಾಂ
ನಮ್ಗೆ ಯಾರು ಮಾಹಿತಿ ಇಲ್ಲ ಸರ್ ಅದ್ರ ಬಗ್ಗೆ. ಅದ್ರ ಬಗ್ಗೆ ನೀವು ಹೇಳ್ಕೊಡ್ಬೇಕು ಸರ್.
ಹ್ಞೂ ಇದು ನಿಮಗೆ ಸ್ಟೋರಕ್ಕೆ ಎಷ್ಟು ಬರ್ತದೆ?
ಅವು ತಾಯಾರಿಗೆ ಒಬ್ಬರಿಗೆ ಬರುತ್ತೆ ಸರ್, ಅವು ನಮ್ಗೆ ಬರಲ್ಲ ಸರ್.
ಹಾಂ
ತಾಯಾರಿಗೆ ಒಬ್ಬರಿಗೆ ಬರುತ್ತೆ. ನಮ್ಮ ನಮ್ಮ ಕೇಂದ್ರ ಜಾತಿ ಅದ ತಂಬ ಅದನ್ನ ತಂಬ ಅಂದ್ರೆ ಸರ್ ನಮ್ಗೆ ಅದು ಮಾಹಿತಿ ಇಲ್ಲ ಸರ್. ನಮ್ಗೆ ಓದಿಲ್ಲ ನಾವು, ನಮ್ಗೆ ಗೊತ್ತಿಲ್ಲ ಸರ್ ಅದು.
ಹಾಂ ಹ್ಞೂ ಗ್ರಾಮ ಪಂಚಾಯತಿಯಿಂದ we are W ನಮ್ಮ ಅಂಗವಿಕಲರಿಗೆ ಒಂದು ಒಬ್ಬರು ಬರ್ತಾರೆ ಮನೆ ಮನೆಗೆ ಸಂದೇಶಕ್ಕೆ, ಅವ್ರು ಬರ್ತಾರಾ?
ಇಲ್ಲ ಸರ್, ಇಲ್ಲ ಸರ್, ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಹಾಂ
ಹೆಂಗಪ್ಪ ಏನಪ್ಪ ಅಂತ ಯಾರು ಕೇಳಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಹ್ಞೂ
ಅದ್ರ ಬಗ್ಗೆ ಮಾಹಿತಿ ನೀವು ಹೇಳ್ಕೊಡ್ಬೇಕು ಸರ್, ನಮ್ಗೆ ಗೊತ್ತಿಲ್ಲ.
ಕಾರ್ಡ್ ಗೀಡ್ ಏನು ಮಾಡಿಸಿಲ್ಲ?
ಇಲ್ಲ ಸರ್, ಏನು ಮಾಡಿಸಿಲ್ಲ ಸರ್.
ನಿಮಗೆ ಮಾಹಿತಿ ಕೊಟ್ಟಿದ್ರೆ ಗೊತ್ತಾಗೋದು.
ಹ್ಞೂ ರೀ, ಇಲ್ಲ ಸರ್, ನಮ್ಗೆ ಮಾಹಿತಿ.
ಮಾಹಿತಿ ಕೊಡೋರಿಲ್ಲ ಅಂದ್ಮೇಲೆ ಅವ್ ಕಾರ್ಡ್ ಎಲ್ಲಿಂದ ಮಾಡ್ಬೇಕು?
ಹ್ಞೂ ಸರ್, ಹಂಗಾಗಿ ಹಿಂಗಾಗೈತೆ ರೀ.
ಹಾಂ, ಹೌದೌದೌದು.
ಮಾಹಿತಿ ಹೆಂಗೆ ಕೊಡಕನಕ ಇಲ್ಲ ಇಲ್ಲ ಸರ್ ಅದು. ಅದಕ್ಕೆ ತಾಯಿಯರ್ದು ಒಬ್ರದ ರೇಷನ್ ಬರ್ತದೆ ಸಿ ಏನೂ ಬರಲ್ಲ ಸರ್, ಸಂಬಳ ಬರಲ್ಲ.
ಸಂಬಳ ಬರ್ತದ ತಿಂಗಳಿಗೆ?
ಅದು ಒಟ್ಟು ಏನೋ ಇದು ಬರ್ತೈತೆ ಸರ್, ಅದನ್ನು ಬಂದಾಗೈತೆ ಸರ್.
ರೇಷನ್ ಅಕ್ಕಿನ ಬರುವ ಸಂಬಳ ಎಲ್ಲಿಂದ?
ರೇಷನ್ ಅಕ್ಕಿನ ಬರಲ್ಲ ಸರ್, ಸಂಬಳ ಎಲ್ಲಿ ತರ್ತೀರಿ ಸರ್?
ಹಾಂ ಹಾಂ
ರೇಷನ್ ಅಕ್ಕಿ ಬರಂಗಿಲ್ಲ, ತಿನ್ನಾಕ ತಿನ್ನಾಕ ಕೂಳಿಲ್ಲ.
ಹಾಂ ಹಾಂ
ರೇಷನ್ ಬಂದ್ರೆ ಅದಕ್ಕೆ ಉಪ್ಪು ಖಾರ ಉಪ್ಪಿನಕಾಯಿ ಸಾರು ಬೇಕು ಸರ್, ಅದು ಇಲ್ಲ.
ಹೌದು. ಹ್ಞೂ
ನನ್ನ ಹೆಂಡತಿ ಒಬ್ಬಳು ದುಡಿಬೇಕು, ಮನಿ ನಡಿಬೇಕು. ಮೂರ್ ಮಂದಿ ಸಲಬೇಕು ಸರ್. ನಮ್ಮ ನಮ್ಮ ಹೆಣ್ಮಕ್ಳು ಮೂರ್ ಮಂದಿ ಸಲಬೇಕು.
ಹ್ಞೂ ಹ್ಞೂ
ಈಗ ಈಗ ಹೊಲಕ್ಕೆ ಹೋಗಿದ್ದಾಳೆ, ಈಗ ಹೊಲಕ್ಕೆ ಹೋಗ್ಯಾಳ, ರಾತ್ರಿ ಆರು ಗಂಟೆಗೆ ಬರ್ತಾರೆ.
ಹಾಂ
ಅವ್ರು ಬಂದು ಮುನ್ನೂರು ರೂಪಾಯಿ ದುಡ್ಡು ಬಂದಲ್ಲೇ ಶಾಂತಿ ನಡಿಬೇಕು ಸರ್.
ಹ್ಞೂ ಹ್ಞೂ
ನಮ್ಗೇನು ಯಾರು ಸವಲತ್ತಿಲ್ಲ ಸರ್, ನೀವೇ ಸವಲತ್ತು ಮಾಡಿಕೊಡ್ರಿ, ನಿಮ್ಗೆ ಬೇಡ್ಕೊಂತೀನಿ.
ಹ್ಞೂ ಹ್ಞೂ ಇಲ್ಲ, ಸರ್ಕಾರದಿಂದ ನಾನು ಸ್ನೇಹಿತರೆ ಈಗ ನೋಡಿ, ಈಗ ಎಮ್ ಆರ್ ಡಬ್ಲ್ಯೂಗೆ ನಾನು ಕಾಲ್ ಮಾಡ್ತೀನಿ. ಈಗ ಇವ್ರಿಗೆ ಯು ಡಿ ಐ ಡಿ ಕಾರ್ಡೇ ಆಗಿಲ್ಲ ಅಂದರೆ ಇನ್ನು ಇಲ್ಲಿ ಏನು ಕೆಲಸ ಮಾಡ್ತಾರೆ ನನಗೂ ಗೊತ್ತಿಲ್ಲ.
ಆಗಿಲ್ಲ ಸರ್.
ಅದರಿಂದ ಸಂಬಂಧಪಟ್ಟ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ, ಇದು ಪ್ರಸಾರ ಮಾಡಬೇಕು. ಯಾಕಂದ್ರೆ ಇವತ್ತು ಸರ್ಕಾರದಿಂದ ಸಂಬಳ ಬರ್ತದೆ, ಗೌರವಧನ ಸಹಾಯಧನ ಬರುತ್ತೆ, ಆದ್ರೆ ಸುತ್ತೋಲೆ ಪ್ರಕಾರ ವಿಕಲಚೇತನ ಮನೆ ಮನೆ ಭೇಟಿ ಮಾಡಬೇಕು you are W, ಆದ್ರೆ ಭೇಟಿ ಮಾಡ್ತಾ ಇಲ್ಲ. ನೋಡಿ, ಇವ್ರ ಸವಲತ್ತುಗಳನ್ನ ಯಾರು ಕಸಿದ್ಕೊಳ್ತಾರೆ? ಇವತ್ತು M R W B R W ಯಾವ ಪಂಚಾಯತಿ ಬರ್ತದೆ ಸರ?
ಈ ನಮ್ಮಂತರ ಯಾರು ನೋಡ್ಬೇಕು ಸರ್?
ಡಂಬ
ನೀವು
ಪಂಚಾಯತಿ ಪಂಚಾಯತಿ ಯಾವ್ದು ಬರ್ತದೆ?
ಡಂಬಳ ಮುಂಡ್ರಿ ಡಂಬಳ ಗ್ರಾಮ ಪಂಚಾಯತ್.
ಹೊಸ ಡಂಬಳ ಗ್ರಾಮ, ಡಂಬಳ ಗ್ರಾಮ ಪಂಚಾಯತಿ, ಹೊಸ ಡಂಬಳ ನಾ ಮಾತಾಡೋದು.
ಹ್ಮ್ ಹ್ಮ್
ನನ್ನ ಹೆಸರು ಹೇಮಂತ ಹೇಮಂತ್ ಹೊರಕೇರಿ.
ಹ್ಮ್
ನನ್ನಿಂದ ಯಾರೂ ಇಲ್ಲ, ನಮಗೆ ರೇಷನ್ ಬರ್ತಾ ಇಲ್ಲ.
ಹ್ಮ್ ಹ್ಮ್
ರೇಷನ್ ಮಾಹಿತಿ ಕೊಡು ಅಂತ ಹೇಳಿದ್ರು ಇಲ್ಲ.
ಹ್ಮ್
ನಮಗೆ ಸಂಬಳ ಬರ್ತಾ ಇಲ್ಲ. ಕಾಲು ಈ ಥರ ಆಗೈತಿ, ರಾಡ್ ಐತಿ, ಏಕ ನಡೆಯಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹೆಣ್ಮಕ್ಳು ಒಬ್ಬರ ದುಡಿಬೇಕು, ನಮ್ಮ ಮನೆ ನಡಿಬೇಕು. ಮೂರು ಮಂದಿ ನಾಲ್ಕು ಮಂದಿ ನಾವು ತಿನ್ನೋರು, ಒಬ್ಬ ದುಡಿಬೇಕು.
ಹ್ಮ್
ಪಗಾರ ಬರ್ತಾ ಇಲ್ಲ. ಒಂದು ಕಾರ್ಡ್ ಆ ಸರ್ ಹೇಳಕತ್ತಿದ್ದಾರೆ, ಒಂದು ಕಾರ್ಡ್ ಮಾಡಿಸ್ರಪ್ಪ, ಆ ಕಾರ್ಡಿನ ಮಾಹಿತಿನೂ ಗೊತ್ತಿಲ್ಲ.
ಹ್ಮ್.
ಒಂದ್ ದಯವಿಟ್ಟು ಮಾಡಿಕೊಡ್ರಿ, ಧನ್ಯವಾದಗಳು.
ನೋಡಿ, ಈ ತರ ವಿಶೇಷ ಚೇತನರಿಗೆ ಅನಾನುಕೂಲ ಆಗಿದೆ. ಇದ್ರ ಬಗ್ಗೆ ವರದಿ ಮಾಡ್ತಾ ಇದ್ದೀವಿ. ಇವರಿಗೆ ಸಿಗುವಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವ ಅನುದಾನಗಳು ಸಿಕ್ಲಿ ಅಂತ ನಾನು ಈ ಈ ವಿಡಿಯೋ ಮಾಡ್ತಾ ಇರೋದು. ಇದು ಜಾಗೃತಿ ಮೂಡಿಸುವ ವಿಡಿಯೋ. ಯಾಕಂದ್ರೆ ವಿಶೇಷ ಚೇತನರಿಗೆ ತುಂಬಾ ರಾಜ್ಯ ಸರ್ಕಾರದಿಂದ ಹಣ ಎಲ್ಲ ಬರ್ತಾ ಇದೆ, ಆದ್ರೆ ಹಣಗಳು ಸಿಗ್ತಾ ಇಲ್ಲ ಇವ್ರಿಗೆ. ನೋಡಿ, ಒಂದು ರೇಷನ್ ಕಾರ್ಡ್ ಇಲ್ಲ, ಒಂದು U D I D card ಇಲ್ಲ, ಮತ್ತೆ ಇವ್ರಿಗೆ ಸಂಬಳ ಬರ್ತಾ ಇಲ್ಲ, ಇವ್ರಿಗೆ ಯಾವ್ದು ಅನುಕೂಲ ಇಲ್ಲ. ಪಾಪ ಅವ್ರ ಮಿಸಸ್ ಕೆಲಸ ಮಾಡ್ತಾರಂತೆ, ಗಂಡ ದುಡ್ದು ತಿನ್ಬೇಕು. ಒಟ್ನಲ್ಲಿ ಒಂದು ಆಧಾರ್ ಯೋಜನೆ ಒಂದು ಲಕ್ಷ ಲೋನ್ ಆದ್ರೂ ಇವ್ರ ಜೀವನ ಹೆಂಗೋ ಸಾಧಿಸ್ಕೊಂತಾರೆ. ಇದ್ರ ಬಗ್ಗೆ ಇವ್ರಿಗೇನು ಸಿಗ್ತಾ ಇಲ್ಲ ಅಂದ್ರೆ ಇದಕ್ಕೆ ಕಾರಣ V R W. V R W ಅಂದ್ರೆ ಇಲ್ಲಿ ಕೆಲಸ ಯಾರು ಮಾಡ್ತಾ ಇಲ್ಲ.
ಅಲ್ಲ ಸರ್, ಈಗ ಒಂದ್ ಕೆಲವೊಬ್ರು ದೋಸ್ತರು ಏನ್ ಅಂತಾರ್ರಿ ಸರ್, ಇಲ್ಲ ಏನ್ ದುಡ್ಡು ತಿಂತಾನ ಅದನ್ನ ಸಂಭವಿಸ್ಕೊಂತೀನಿ. ಈಗ ನಾನು ಒಂದ್ ಸ್ವಲ್ಪ ಏನಾರ ಒಂದು ಸಂಬಳ ಬಂದ್ರ ಈಟಿಲ್ದನ ಈಟ್ ಐತಿ ಅಂತ ನಾ ಹೇಳ್ಕೊಳಕ ಏನ್ ಹೇಳ್ಕೊಳಕ್ ಬೇಕ್ರೆ ಸರ್?
ಹ್ಮ್ ಹ್ಮ್
ಏನು ಮಾಹಿತಿ ಇಲ್ರಿ ಸರ್. ಈಗ ಒಬ್ರು ಕೆಲವೊಬ್ರು ದೋಸ್ತರು ಬರ್ತಾರೆ, ಏ ಹೆಣ್ಮಕ್ಳು ದುಡ್ಡು ತಿಂತಿಲ್ಲ ಅಂತಾರ, ಅದನ್ನ ಅನ್ಸ್ಕೊಂಡಿವಿ ಸರ್. ಅದಕ್ಕ ಏನು ಸವಲತ್ತು ಇಲ್ಲ ಸರ್, ಸವಲತ್ತು ಮಾಡಿಕೊಡ್ರಿ.
ಹ್ಮ್
ಏನ್ ಹಿಂಗಾಗಿನ ಹಿಂಗಾಗ್ಲಿಕ್ಕ ನಾವು ಕೇಳ್ತಿರ್ಕಲ್ಲ ಸರ್ ನಿಮ್ಗ, ಹಿಂಗಾಗಿದಕ್ಕ ಸರ್ ನಾವು ಮಾಹಿತಿ ಕೇಳ್ತೇವ್ರಿ, ನೀವು ಮಾಡ್ರಿ.
ಹ್ಮ್.